ಆಫ್ ಆಲ್ ಎಲ್ಲರೂ ಬಂದು ಹೇಳಿದ್ರು, ನೀ ಯಾಕೆ ಅಷ್ಟೊಂದು ಅಳ್ತೀಯ, ಅಂಥದ್ದು ಏನಾಗಿರುತ್ತೆ ಅಂತ. ಆಮೇಲೆ ನನ್ನ ನನ್ನನ್ನು ನಾನು ಅಳೋ ಇದರಿಂದ ಈ ಕಡೆ ಬಂದು ಒಂದಷ್ಟು ವಿಚಾರಗಳಲ್ಲಿ ನಾನು ಧೈರ್ಯವಾಗಿ ನಿಲ್ಲಬೇಕು ಅಂತ ಅನಿಸ್ತಿತ್ತು. ಮೂರನೇ ವೀಕಲ್ಲಿ ನಾನು ಶಿಶಿರ್ ಅವರಿಗೆ ಡಿಸ್ಲೈಕ್ ಮಾಡ್ತೀನಿ, ನನಗೆ ಈ ಥರ ಕ್ಯಾಪ್ಟನ್ಸಿ ಇಷ್ಟ ಆಗಲ್ಲ ಅನ್ನೋ ಥರ ಮಾತಾಡೋಕ್ಕೆ ಬರ್ತೀನಿ. ಮೋಕ್ಷಿತ್ ಅವರು ನಗಕ್ ಬರ್ತಾರೆ, ಏನು ಕಿಸಿತೀರ, ಏನು ಕಿಸಕ್ಕಾಗಲ್ಲ ಅಂದ್ಕೊಂಡಿದ್ದೀರಾ ನನ್ನ ಹತ್ರ ಅನ್ನೋ ಥರ ಮಾತಾಡ್ತೀನಿ. ಬೇಗ ಮಾಡೋ, ನಾನು ಇಪ್ಪತ್ತು ಕ್ಯಾಮ್ರಾದಲ್ಲಿ ಇಪ್ಪತ್ತೆಂಟು ಕಂಟೆಂಟ್ ಕೊಟ್ಟಿದ್ದೀನಿ, ನೀನು ಏನು ಮಾಡ್ತಿದ್ಯಾ? ಬಟ್ ಆ ಮನುಷ್ಯ ಎಂಟರ್ಟೈನ್ಮೆಂಟು ಮತ್ತು ಏನಾದರೂ ಮಾಡಬೇಕು ಅನ್ನೋದಿತ್ತಲ್ಲ, ಮಾಡ್ತಿದ್ರು. ಬಟ್ ಜಗಳ ಅಂದಾಗ ಹನುಮಂತ ನನ್ನ ನೆರಳಲ್ಲಿದ್ದಾನೆ ಅಂತ ಹೇಳಿದ್ದು, ಮತ್ತೆ ಸರಿಯಾದ ನಿರ್ಧಾರ ತಗೊಳ್ಳೋದಿಲ್ಲ ಅಂತ. ಆ ವಿಷಯಕ್ಕೆಲ್ಲ ನನಗೆ ಸಿಟ್ಟು ಬಂತು. ನಾನೇನು ಅವ್ರ ನೆರಳಲ್ಲಿ ಅಂದರೆ ನನ್ನ ಆಟ ನಾನು ಆಡ್ತಿಲ್ವಾ ಅನ್ನೋ ಥರ. ಅಲ್ಲೆಲ್ಲ ನನಗೆ ರಜತ್ ತುಂಬ ಡಾಮಿನೇಟ್ ಮಾಡ್ತಿದ್ದಾರೆ ಅನ್ನೋ ಥರ ಅನ್ನಿಸ್ತಿತ್ತು.
ಸ್ಟಾರ್ಟಿಂಗ್ ಡೇಸಲ್ಲಿ ಜಿಂಕೆ ಅಂತ ಒಂದು ಟಾಸ್ಕ್ ಕೊಟ್ಟು ಎಲ್ಲೇ ಹೋದ್ರು ಜಿಂಕೆ ತರ ಜಿಗಿಬೇಕು ಹಂಗೆ ಹಿಂಗೆ ಅಂತ ಜಿಂಕೆ ಅಂತ ಅಲ್ಲಿಂದಾನೇ ಶುರುವಾಗುತ್ತೆ. ಸೊ ಆ ಟೈಮಲ್ಲೇ ನಿಮಗೂ ಮತ್ತೆ ಲಾಯರ್ ಅವ್ರಿಗೂ ಒಂದು ಕ್ಲ್ಯಾಶ್ ಆಗುತ್ತೆ. ಅವತ್ತಿಗೆ ಒಂದು ಅಗ್ರೆಸಿವ್ ಆಗಿರುವಂತ ಧನರಾಜ್ನ ನಾವು ನೋಡ್ತೀವಿ. ಏಯ್ ಅನ್ನೋದು, ಎಗರಾಡ್ಬೇಡ ಅಂದಾಗ ಎಗರಾಡೋದು, ಆ ಥರ ಎಲ್ಲ. ಸೊ ಆ ಟೈಮಲ್ಲಿ ಹೆಂಗ್ ಅನ್ನಿಸ್ತಾ ಇತ್ತು ಅವ್ರಿಗೆ? ಈಗ ಏನೇ ಮಾತಾಡಿದ್ರು ರಾಂಗ್ ಆಗಿ ಮಾತಾಡ್ತಾ ಇದ್ರು. ಸೊ ಒಂದಷ್ಟು ಕಂಟೆಸ್ಟೆಂಟ್ಗಳ ಮಧ್ಯೆ. ಸೊ ನಿಮ್ದು ಅಂತ ಸರದಿ ಬಂದಾಗ ನಿಮ್ಮ ಹತ್ರ ನಾನು ಹಿಂಗ್ ಮಾತಾಡ್ತಿದ್ದೀನಿ ಅಂತ ಅಂದಾಗ ಆ ಟೈಮಲ್ಲಿ ಅದು ಓಕೆ ಸೂಕ್ತ ಅಂತ ಅನಿಸ್ತಾ ಇಲ್ಲ, ನನಗೆ ಗೊತ್ತಿಲ್ದಂಗೆ ಅದೊಂದು ಆ ಧನರಾಜ್ ಕಾಣಿಸ್ಕೊಂಡ ಅಂತ ಅನಿಸ್ತಾ?
ನಾನು ಆ ಇಶ್ಯೂ ಬಂದಾಗ ಅವ್ರು ಜಗದೀಶ್ ಸರ್ ಎಂತ ಆಟಾಡ್ಲಿಕ್ಕೆ ಬಿಡ್ತಾರ ಮಾರ್ರೆ, ಆಟಾಡ್ಲಿಕ್ಕೆ ಬಿಡುದಿಲ್ಲ, ನಮ್ಗೆ ಎಷ್ಟು ಟೆನ್ಷನ್ ಆಗ್ಬೇಡ. ನಾನು ಬೇರೆ ಉಸ್ತುವಾರಿ ಉಸ್ತುವಾರಿ ಆಗಿದ್ದೇನೆ ಅಂತ ಬಂದಾಗ ಎಷ್ಟು ಖುಷಿ ಪಟ್ಟೆ, ಫಸ್ಟ್ ಟೈಮ್ ಉಸ್ತುವಾರಿ ಉಸ್ತುವಾರಿ ಅಂತ. ನನ್ನ ಅಲ್ಲಿ ಬೆವರು ಹರಿಸ್ತಾರೆ ಅಂತ ನಂಗೇನು ಗೊತ್ತಿತ್ತು, ಎಲ್ಲ ಬಂದು ನನ್ನ ಮೇಲೆ ಎಗರ್ತಿದ್ದಾರೆ. ನಾನು ಯಾರ ಹತ್ರ ಚೆನ್ನಾಗಿ ಮಾತಾಡ್ತಿದ್ದೆ ಅವರೆಲ್ಲ ಬೈತಿದ್ದಾರೆ, ನಂಗೆ ಗೊತ್ತಿರ್ಲಿಲ್ಲ ಅದೆಲ್ಲ ಆದ್ಮೇಲೆ ಇವರೆಲ್ಲ ಚೆನ್ನಾಗಿ ಮಾತಾಡುವರು ಅಂತ. ನನ್ನ ಕಲ್ಪನೆಯಲ್ಲಿ ಇವ್ರು ಇಲ್ಲಿಂದ ಶುರು ಆಗುತ್ತೆ, ನಾನು ಎಲ್ಲರನ್ನ ಎದುರಾಕೊಂಡೆ ಅನ್ನೋ ತರ ನಾನು ಈ ಆಟದಲ್ಲಿ ಮಾತ್ರ ಅಲ್ಲ ಅಂತ. ಬಟ್ ಬಿಗ್ ಬಾಸ್ ಅಲ್ಲೂ ಕೂಡ ಬಂದು ಅವರು ಹೇಳುವಂಥ ಸಲಹೆ ಇರ್ಬೋದು, ಅದು ನಮಗೆ ಒಂದು ಮೋಟಿವೇಟ್ ಮಾಡುತ್ತೆ. ನಂಗೆ ಈಗಲೂ ಅದೊಂದು ಬೇಜಾರಿದೆ, ನಾನು ಯಾಕೆ ಅಲ್ಲಿ ಅಸಿಸ್ಟೆಂಟ್ನ ತಗೊಂಡೆ, ನಂಗೆ ಗೊತ್ತಿರಲಿಲ್ಲ ಅಲ್ಲ ಉಸ್ತುವಾರಿ ಫಸ್ಟ್ ಟೈಮ್ ಆಗ್ತಿರೋದು ಒಂದು ಆಟ ಟಾಸ್ಕ್ ಅಂತ ಬಂದಾಗ. ಅದಕ್ಕೆ ಬಿಗ್ ಬಾಸ್ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಉಸ್ತುವಾರಿಯಾಗಿ ಕೊಟ್ಟಿದ್ದೇವೆ ಅಂತ ಎಲ್ಲ ಹೊಸದಾಗೈತೆ. ಬಿಗ್ ಬಾಸ್ ಇತಿಹಾಸದಲ್ಲಿ ಫಸ್ಟ್ ಟೈಮ್ the big boss ಧ್ವನಿ ಕೇಳಿಸ್ತಿಲ್ಲ ಅಂದವ್ರು ನೀವೇ ಅಂತ, ಓ ಇಷ್ಟು ಕ್ರಿಯೇಟ್ ಮಾಡಕ್ ಶುರು ಮಾಡಿದ್ದೀನಿ ಅನ್ನೋ ತರ ಫೀಲಲ್ಲಿ ಶುರು ಆಯ್ತು.
ಅದು ಬೇಡವಾಗಿತ್ತು
ಆ ಟೈಮಿಗೆ ಬೇಡವಾಗಿತ್ತು. ಬಟ್ ಜಗದೀಶ್ ಸರ್ ಅದೇ ಹೇಳ್ತಾರಲ್ಲ, ಮರುದಿನ ಬಂದು ಹೆಂಗೆ ನೋಡಿದ್ಯಾ ನಿನ್ನ ಹೀರೋ ಮಾಡಿದ್ ನಾನು, ಅವರೊಂದು ಬೇರೆ ಆಯ್ತಾ ಬರ್ತಾರೆ, ಎಷ್ಟು ಇರೋ ಅಷ್ಟು ಕ್ಯಾಮ್ರಾ ಜೊತೆ ಒಂದೊಂದು ನಿಮಿಷ ಎಲ್ಲ ಮಾತಾಡ್ಕೊಂಡ್ ಬರ್ತಾರೆ, ಒಂದೊಂದು ಕ್ಯಾಮ್ರಾದಲ್ಲಿ ಐದೈದು ನಿಮಿಷ ಮಾತಾಡ್ಕೊಂಡ್ ಬರ್ತಾರೆ. ಬಂದು ಸುಮ್ಮನೆ ಬರ್ತಾರೆ, ಧನರಾಜ್ ಏನ್ ಮಾಡ್ತೀನಿ? ಸ್ನಾನ ಮಾಡ್ಬೇಕಷ್ಟೇ, ಬೇಗ ಮಾಡೋ, ನಾನು ಇಪ್ಪತ್ತು ಕ್ಯಾಮ್ರಾದಲ್ಲಿ ಇಪ್ಪತ್ತೆಂಟು ಕಂಟೆಂಟ್ ಕೊಟ್ಟಿದ್ದೀನಿ, ನೀನ್ ಏನ್ ಮಾಡ್ತಿದ್ಯಾ? ಬಟ್ ಆ ಮನುಷ್ಯ ಎಂಟರ್ಟೈನ್ಮೆಂಟ್ ಮತ್ತೆ ಏನಾದ್ರು ಮಾಡ್ಬೇಕು ಅನ್ನೋದು ಇತ್ತಲ್ಲ, ಆ ಮಾಡ್ತಿದ್ರು. ಮತ್ತೆ ಜಗಳ ಅಂದಾಗ ಅಯ್ಯೋ
ಅಂಡ್ ಅದಾದ್ಮೇಲೆ ನಿಮ್ಮ ರಜತ್ ಒಂದು ಮಧ್ಯೆ ನಡೆಯುತ್ತೆ. ಸೊ ಅದು ಕಾಮಿಕ್ ಆಗಿ ತಗೊಂಡು ಹೋಗ್ಬೇಕು ಅಂತ ಅನ್ಕೋತೀರಾ, ಬಟ್ ಅದು ಅಗ್ರೆಷನ್ಗೆ ಚೇಂಜ್ ಆಗುತ್ತೆ. ಸೊ ಅದಾದ್ಮೇಲೆ ಮತ್ತೆ ಅವ್ರ ಬಗ್ಗೆ ಏನು ಹೇಳಿದಾಗ ಟಿವಿ ಇರುತ್ತೆ, ಮತ್ತೆ ಬಂದು ಗುದ್ದದು. ಸೊ ಅಲ್ಲೂ ಮತ್ತೆ ಇನ್ನೊಂದು
ನೀವು ಇಷ್ಟ ಆಗೋದೇ ಇದಕ್ಕೆ ಕಾಮಿಕಲ್ ಆಗಿ ತಗೋಬೇಕು ಅಂತ ಅಂತೀರ ಅಂತಾರಲ್ಲ, ಅದು ಕಾಮಿಕಲ್ ಆಗಿ ಇತ್ತು. ಲಾಸ್ಟಿಗೆ ನನ್ನೇ ಕಾಮಿಕ್ ತರ ಆಯ್ತು. ನಾನು ಅಂದ್ಕೊಂಡಿರ್ಲಿಲ್ಲ ರೀ. ಅದು ಕೂಡ ರಜತ್ ಅವ್ರ ಮೇಲೆ ಸಿಟ್ಟು ಬಂದಿದ್ದು ನನಗೆ, ಹನುಮಂತ ನನ್ನ ನೆರಳಲ್ಲಿದ್ದಾನೆ ಅಂತ ಹೇಳಿದ್ದು, ಮತ್ತೆ ಸರಿಯಾದ ನಿರ್ಧಾರ ತಗೊಳ್ಳೋದಿಲ್ಲ ಅಂತ. ಆ ವಿಷಯಕ್ಕೆಲ್ಲ ನಂಗೆ ಸಿಟ್ಟು ಬಂತು. ನಾನೇನು ಅವ್ರ ನೆರಳಲ್ಲಿ ಅಂದ್ರೆ ನನ್ನ ಆಟ ನಾನು ಆಡ್ತಿಲ್ವಾ ಅನ್ನೋ ಥರ. ಅಲ್ಲೆಲ್ಲ ನಂಗೆ ರಜತ್ ತುಂಬ ಡಾಮಿನೇಟ್ ಮಾಡ್ತಿದ್ದಾರೆ ಅನ್ನೋ ಥರ ಅನಿಸ್ತಿತ್ತು. ಆ ವಿಚಾರ ಬಂದಾಗ ನನಗೆ ಆ ಸುದೀಪ್ ಸರ್ ಬಂದು ಹೇಳಿದಾಗಲೇ ಗೊತ್ತಾದ್ದು ನನ್ನಿಂದಲೇ ತಪ್ಪು ಶುರುವಾಗಿದೆ ಅಂತ, ಹಾಗೆ ಮಾಡಬಾರ್ದಿತ್ತು ಅನ್ನೋದು ಗೊತ್ತಾಗಿತ್ತು. ಮತ್ತು ರಜತ್ ಅವರಿಗೂ ಕೂಡ ನನ್ನ ಹತ್ರ ಒಂದು ಒಳ್ಳೆ ಬಾಂಡಿಂಗ್ ಇತ್ತು. ಪಾಪ ಅವ್ರು ಹೇಳ್ತಿದ್ರು, ಧನು ಹತ್ರನೇ ನಾನು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು ಅಂತ. ಆ ಜಗಳ ಆದಾಗ ನನಗೂ ಅನಿಸ್ತಿತ್ತು, ಈ ಮನುಷ್ಯನ ಹತ್ರ ಜಗಳ ಆಡಬಾರ್ದು ಅಂತ. ನಾನು ಹೇಳ್ಕೊತಿರ್ಲಿಲ್ಲ. ಆ ಮನುಷ್ಯನಿಗೂ ಈ ಧನು ಯಾಕೆ ಹಿಂಗೆ ಆಡ್ತಾನೆ ಅಂತ ಆಗ್ತಿತ್ತಂತೆ. ಇಬ್ರಲ್ಲೂ ಆ ರೀತಿಯ ಒಂದು ಅನಿಸ್ತಿತ್ತು, ಅದನ್ನ ಹೇಳ್ಕೊತಿರ್ಲಿಲ್ಲ, ಜಗಳ ಕನ್ವರ್ಟ್ ಆಗ್ತಿತ್ತು. ಕ ಒಂದ್ಸಲ ನಿನ್ನ ಹೊಡೆದ್ಬಿಟ್ಟು ಅದನ್ನ ನಾನು ಹೋಗ್ತೀನಿ ಅನ್ನೋ ಥರ ಅಂತ ಅಲ್ಲಿಗೆ ನಾನು ಸ್ಟಾಪ್ ಮಾಡಿದೆ. ಯಾಕಂದ್ರೆ ಆ ಥರದ್ದು ಪರಿಸ್ಥಿತಿ ಬರೋದು ಬೇಡ ಅಂತ. ಟಿ ವಿ ಹತ್ರ ಒಂದು ಕಳಪೆ ಹೊಡ್ಬೇಕಾದ್ರೆ ಸುಮ್ಮನೆ ಕಾಮಿಡಿಯಾಗಿ ಹೋಗೋಣ, ಇದನ್ನು ಇಲ್ಲಿಗೆ ಮುಗಿಸೋಣ ಅಂದ್ರೆ ಅಲ್ಲೂ ಕೂಡ ಏ ಕಳಪೆ ಅಂದಾಗ ಎಲ್ಲರೂ ಕೂತಿರ್ತಾರೆ, ಎದ್ದು ಬರ್ಲಿಕ್ಕಿಲ್ಲ ಅಂತ. ನಾನು ಏನ್ ಮಾಡ್ತೇವೆ ಮಾಡು ಅಂತ ಹೇಳಿ ಎದ್ದು ಬಂದು ಹೊಡಿಯೋದು ಬಿಡು.
<laughs>
ಹೊಡ್ದೆ ಮುಂದಕ್ಕೆ ಆ ಟೈಮ್
ಗಾಬರಿ ಆಗೋಯ್ತು ಆ ಟೈಮಲ್ಲಿ,
ಗಾಬರಿ ಅನ್ನೋದಕ್ಕಿಂತ ನನಗೆ ಫ್ಯಾಮಿಲಿ ನೆನಪಾಯ್ತು.
ಭಯ.
ಅವ್ರು ನೋಡಿದ್ರೆ ಏನು ತಿಳ್ಕೊಳ್ಳೋರು ಅಂತ. ಮತ್ತು ನನಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇರಲಿಲ್ಲ ಆ ವ್ಯಕ್ತಿ ಜೊತೆ ಜಗಳ ಆಡಬೇಕು ಅಂತ.
ಹ್ಮ್ ಹ್ಮ್
ನನಗೆ ಆಗ ಅನಿಸಿದ್ದು, ತುಂಬ ಸಿಟ್ಟಿದೆಯಲ್ಲ, ಈ ಸಿಟ್ಟಿಗೆ ಇಟ್ಕೊಂಡು ಏನು ಮಾಡ್ತಾರೆ ಈಗ, ನಾನಾದರೆ ಓಕೆ, ಬೇರೆಯವ್ರ ಹತ್ರ ಆದರೆ ಮತ್ತೆ ರಿಯಾಕ್ಟ್ ಆಗ್ಬೋದು ಹಾಗೆ ಹೀಗೆ ಅಂತ ಅನಿಸ್ತಿತ್ತು. ಆಮೇಲೆ ಸುದೀಪ್ ಸರ್ ಬಂದು ಹೇಳಿದ್ದು ಎಷ್ಟು ಖುಷಿ ಆಯಿತು ಗೊತ್ತಾ, ರಜತ್ ಜೊತೆ ಮಾತಾಡಬೇಕು ಅಂತ ಅನಿಸ್ತಿತ್ತು ಒಳಗಡೆಯಿಂದ. ಅವ್ ಅವ್ರಿಗೂ ಧನರಾಜ್ ಜೊತೆ ಮತ್ತೆ ಮಾತಾಡಬೇಕು ಅಂತ ಅನಿಸ್ತಿತ್ತು. ಅದರ ನಡುವೆ ಈ ಒಂದು ಜಗಳ.
ಆ ಜಗಳಕ್ಕೆ ಬ್ರೇಕ್ ಬಿತ್ತು, ನಾವಿಬ್ರು ಮಾತಾಡಿದ್ವಿ. ಅಲ್ಲಿಂದ ರಜತ್ ಏನೇ ಇದ್ರು ಧನ್ರಾಜ್ ತಮ್ಮನಾಗೆ, ಧನ್ರಾಜ್ ನನ್ನ ತಮ್ಮನ ಥರ ಅಂತ ಖುಷಿ ಇದೆ.
ನೀವು ಈ ಚಿಕ್ಕ ವಯಸ್ಸಿಂದ ಯಾರ ಹತ್ರನೂ ಜಗಳನೇ ಮಾಡಿಲ್ವಾ? ಸ್ಕೂಲ್ ಡೇಸ್, ಕಾಲೇಜ್ ಡೇಸ್, ಏನಾರ ಸಣ್ಣ ಪುಟ್ಟ ವಿಚಾರ ಜಗಳ ಅನ್ನೋದೇ ಇಲ್ವಾ ಅಂತ?
ಮ
ಕೋಪ, ಬೈಯೋದು
ಕೋಪ ಅಂತ ಇದೆ, ಬೈಯೋದು ಅಂತ ಏಯ್ ಸುಮ್ಮನೆ ಕೂತ್ಕೊ, ಭಾಷೆ ಇಲ್ವಾ ನಿಂಗೆ ಇಷ್ಟೇ. ಅದು
ಹೇಳಿ ಹೇಳಿ ಏನೇನೆಲ್ಲ ಬೈತೀರಾ?
ಸುಮ್ಮನೆ ಕೂತ್ಕೊ, ಹ್ಮ್ ಭಾಷೆ ಇಲ್ವಾ ನಿಂಗೆ,
ಸುಮ್ಮನೆ ಕೂತ್ಕೋ ಬೈಯೋದು, ಭಾಷೆ ಇಲ್ವಾ ನಿಂಗೆ ಬೈಯೋದು,
ನನಗೆ ಸುಮ್ಮನೆ ನಾಲಿಗೆ ಬಿಗಿ ಹಿಡಿದು ಮಾತಾಡು.
ನಾಲಿಗೆ ಬಿಗಿ ಹಿಡಿದು ಮಾತಾಡು ಮೂರು,
ಹ್ಮ್ ಇಲ್ಲಾಂದ್ರೆ ಅವ್ರೇನಾದ್ರು ಮಾತಾಡಿದ್ರೆ ಕೌಂಟ್ರ್ ಕೊಡೋದು.
ಅದೇ ಅಷ್ಟೇ.
ಮಂಡೆ ಸುಮ್ಮನೆ ಕೂತ್ರೆ ಸರಿ, ಇಲ್ಲಾಂದ್ರೆ ನಾನೇನು ಅಂತ ಗೊತ್ತಾಗ ತೋರಿಸ್ತೇನೆ ಅನ್ನೋ ಥರ.
ಅದು ಹಿಂಗೇನಾ? ಹಿಂಗೆ ಸುಮ್ಮನೆ ಕೂತ್ಕೊಂಡು ಸರಿ ಆಕ್ಷನ್ನೇ ಇಲ್ವಾ? ಧನರಾಜ್ ಅವ್ರದ್ದು
ಇಲ್ಲ, ನಾನು ಏನು ಗೊತ್ತ, ಕಾಲೇಜಲ್ಲಿ ಒಬ್ರು ಮಾಸ್ಟ್ರು ಸರಿಯಾಗಿ ಪಾಠ ಮಾಡ್ತಿಲ್ಲ ಅಂತ ಹೇಳಿ ಇಡೀ ಕ್ಲಾಸ್ನವರು ಸೇರಿ ಅವ್ರನ್ನ ತೆಗಿಬೇಕು ಅಂತ ಡಿಸೈಡ್ ಮಾಡ್ತಾರೆ. ಅಂದ್ರೆ ಕಂಪ್ಲೇಂಟ್ ಮಾಡಬೇಕು ಅಂತ. ಯಾ ಪಾಠ ಮಾಡೋದಿಲ್ಲ, ಯಾವುದು ಆ ಲೆಕ್ಚರ್ನ ಪಾಠ ಮಾಡ್ತಿಲ್ಲ, ನಮಗೆ ಸರಿಯಾದ ಸಿಲೆಬಸ್ ಪಾಠ ಮಾಡ್ತಿಲ್ಲ, ಸೊ ನಾವು ಅವ್ರನ್ನ ತೆಗಿತೆ ಬೇಡ ಅವರು ಅಂತ.
ಲೆಕ್ಚರರ್ನ
ಅವ್ರು ಬಂದು ಏನೇನೋ ಬಾಲಮಂಗಲ ಕತೆ ಎಲ್ಲ ಹೇಳ್ತಿದ್ರು, ಅದಕ್ಕೆ ಎಲ್ಲ ತೆಗಿಬೇಕು ಅಂತ ಎಲ್ಲರೂ ಹೋಗಿ ಪ್ರಿನ್ಸಿಪಾಲ್ ಹತ್ರ ಕಂಪ್ಲೇಂಟ್ ಕೊಟ್ಟರು. ಬರ್ದೆ ನಾನು ಅಳ್ತಾ ಕೂರ್ತೀನಿ, ಹೌದು ಕೆಲಸ ಹೋಗುತ್ತೆ ಅಂತ.
ಪ್ರಪಂಚದಲ್ಲಿ ಇಂಥ ಇನ್ನೋಸೆಂಟ್ ಹುಡುಗನ ನಾನು ನೋಡಿಲ್ಲ. ಅಳ್ತಾ ಕೂರ್ತೀನಂತೆ, ತೆಗಿಬೇಕು ಅಂತ ಹೇಳೋರು ಇವ್ರೆ, ಹೋದ್ರೆ ಕೆಲ್ಸ ಹೋಗ್ಬಿಡ್ತಲ್ಲ ಅಂತ ಅಳೋರು ಇವ್ರೆ.
ಅಲ್ಲ, ತೆಗಿಬೇಕು ಅಂತ ಅವ್ರದ್ದು ಹೇಳುದು, ನನಗೆ ಇರ್ಲಿ ಏನಾದ್ರೂ ನಾವೇ ಓದ್ಕೊಂಡು ಪಾಸ್ ಆಗುವ ಅಂತ. ಅವ್ರು
ಅಲ್ಲ ಧನರಾಜ್, ಯಾಕೆ ನೀವ್ ಹಿಂಗೆ, ಯಾಕೆ ಹಿಂಗೆ?
ಏ ನಾನು ಇದ್ದಿದ್ದೇ ಹೀಗೆ ಗೊತ್ತಾಗ್ತಿದೆ ನಂಗೆ,
ಅಲ್ಲ ಓಕೆ, ಬಟ್ ಇದೇ ನಿಮ್ಮ ಒಂದು ವೀಕ್ನೆಸ್ ಅಂತ ಅನ್ಸಲ್ವಾ ನಿಮ್ಗೆ?
ಅನಿಸ್ತಲ್ಲ ನಂಗೆ. ಈಗ ಬಿಗ್ ಬಾಸ್ ಅಲ್ಲಿ ಬಂದಾಗ, ಹೊರಗಡೆ ಬಂದಾಗ ಅನಿಸ್ತು, ನಾನು ಎಕ್ಸೆಪ್ಟ್ ಮಾಡ್ಕೋತಿದ್ದೀನಿ. ನೀನ್ ಫಸ್ಟ್ ಆಫ್ ಆಲ್ ಎಲ್ಲರೂ ಬಂದು ಹೇಳಿದ್ರು, ನೀ ಯಾಕೆ ಅಷ್ಟೊಂದು ಅಳ್ತೀಯ, ಅಂಥದ್ದು ಏನಾಗಿರುತ್ತೆ ಅಂತ. ಆಮೇಲೆ ನನ್ನ ನನ್ನನ್ನು ನಾನು ಅಳೋ ಇದರಿಂದ ಈ ಕಡೆ ಬಂದು ಒಂದಷ್ಟು ವಿಚಾರಗಳಲ್ಲಿ ನಾನು ಧೈರ್ಯವಾಗಿ ನಿಲ್ಲಬೇಕು ಅಂತ ಅನಿಸ್ತಿತ್ತು. ಮೂರನೇ ವೀಕಲ್ಲಿ ನಾನು ಶಿಶಿರ್ ಅವರಿಗೆ ಡಿಸ್ಲೈಕ್ ಮಾಡ್ತೀನಿ, ನನಗೆ ಈ ಥರ ಕ್ಯಾಪ್ಟನ್ಸಿ ಇಷ್ಟ ಆಗಲ್ಲ ಅನ್ನೋ ಥರ ಮಾತಾಡೋಕ್ಕೆ ಬರ್ತೀನಿ. ಮೋಕ್ಷಿತ್ ಅವರು ನಗಕ್ ಬರ್ತಾರೆ, ಏನು ಕಿಸಿತೀರ, ಏನು ಕಿಸೋಕ್ಕಾಗಲ್ಲ ಅಂದ್ಕೊಂಡಿದ್ದೀರ ನನ್ನ ಹತ್ರ ಅನ್ನೋ ಥರ ಮಾತಾಡ್ತೀನಿ. ಅಲ್ಲಿಂದ ನನಗೆ ಏನೋ ಒಂಥರ ಜೋಶ್ ಬೇರೆ ಇರುತ್ತೆ. ಬಟ್ ಸಡನ್ನಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬರುತ್ತಲ್ಲ, ಎಲ್ಲರೂ ನನ್ನ ಮೇಲೆ ಮುಗಿಬೀಳ್ತಾರೆ. ಅದು ಲೈಫಲ್ಲಿ ಫಸ್ಟ್ ಟೈಮ್ ನನಗೆ. ಗೌತಮಿ ಅವರು, ಮೋಕ್ಷಿತ್ ಅವರು ಕ್ಯಾಪ್ಟನ್ಸಿ ಫೋಟೋ ತೆಗೆಯೋ ವಿಚಾರದಲ್ಲಿ ನಾನು ವಾಶ್ ಬೇಸಿನ್ ಹತ್ರ ಹೋಗಿ ವಾಪಸ್ ಅಳ್ತೀನಿ. ನನಗೆ ಆ ವಾಪಸ್ ನಾನು ಡೌನ್ಫಾಲ್ ಆಗಿದ್ದ ಆವಾಗ ನಂಗೆ ಅಷ್ಟೊಂದು ಜನರನ್ನ ನಾನು ನನಗೆ ಒಬ್ಬರು ಅಷ್ಟು ಜನ ಒಬ್ಬರು ಹೇಟ್ ಮಾಡೋದೇ ನನಗೆ ತಡ್ಕೊಳಕ್ಕಾಗಲ್ಲ. ಅಷ್ಟು ಜನ ನನ್ನ ಹೇಟ್ ಮಾಡ್ತಾರೆ ಅಂದಾಗ ನನಗೆ ಎಲ್ಲ ಬಾಣ ನನಗೆ ಚುಚ್ತಾ ಇದೆ. ನಾನು ಕ್ಯಾಪ್ಟನ್ಸಿ ಆ ಈ ಏನಿದೆ ಆ ಒಂದು ಪ್ರೋಸೆಸ್ ಅದ್ರಲ್ಲಿ ನನ್ನನ್ನು ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಥರ ಅನಿಸ್ತು, ಇಷ್ಟೊಂದು ಹೇಟ್ರೆಡ್ ಇಟ್ಕೊಂಡು. ಆಮೇಲೆ ಮತ್ತೆ ನಾನು ಕಮ್ ಬ್ಯಾಕ್ ಆಗ್ತೀನಿ. ಒಟ್ಟಿನಲ್ಲಿ ಬಿಗ್ ಬಾಸ್ ತುಂಬ ಪಾಠ ಕಲಿಸಿದೆ. ನಾನು ಅದಕ್ಕೆ ಲಾಸ್ಟ್ ಹೋಗ್ಬೇಕಾದ್ರೆ ಹೇಳಿದ್ದು, ಈ ಅಳೋ ಒಂದು ಏನಿದೆ ಅದನ್ನು ನನಗೆ ಅದನ್ನು ಗೆದ್ದು ಬರೋಕ್ಕೆ ಆಗಲಿಲ್ಲ. ಮತ್ತೆ ಆ ಎಮೋಷ್ನಲ್ಗೆ ಹೋಗ್ತಿದ್ದೇನೆ. ಅದು ಯಾ ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ, ನಿಜವಾಗ್ಲೂ ಈಗಲೂ ಅರ್ಥ ಆಗ್ತಿಲ್ಲ. ನಾನು ಅಳ್ಬಾರ್ದು ಅಳ್ಬಾರ್ದು ಈ ಸಿಚುವೇಶನಲ್ಲಿ ಅಂತ ಅನ್ಕೋತೀನಿ, ಆದರೂ ಕಣ್ಣಲ್ಲಿ ನೀರು ಬರುತ್ತೆ. ನನ್ನನ್ನು ನಾನು ಎಲ್ಲರೂ ವೀಕ್ ಅನ್ಕೋತಾರೆ ಅನ್ನೋದು ನೀವು ಹೇಳ್ತಿದ್ದೀರಲ್ಲ, ಅದು ಗೊತ್ತಾಗ್ತಿದೆ. ನಾನು ಯಾವಾಗ ಕೂಗ್ತೀನಿ ಅದಾಗ ವೀಕ್ ಅಂತ ಅನಿಸುತ್ತೆ, ಬಟ್ ಇನ್ನು ಎದುರಿಸ್ಬೇಕು. ಹ್ಞೂ ಎದುರಿಸ್ತೇನೆ. <laughs>